ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತದ ಭವಿಷ್ಯವನ್ನ ಬದಲಿಸುವ ಮತ್ತೆ ಗತವೈಭವವನ್ನ ಸ್ಥಾಪಿಸುವ ಕೆಲಸ ಬಹುದೊಡ್ಡ ಹೆಜ್ಜೆಯನ್ನ Modi ಕೈಗೆತ್ತಿಕೊಳ್ತಿದ್ದಾರೆ. ಮುಂದಿನ ಐದು ವರ್ಷಗಳಲ್ಲಿ ಏನಾಗುತ್ತೆ ಹಾಗಾದ್ರೆ ಪರಿಣಾಮ? ಏನ್ ಮಾಡೋಕ್ ಹೊರಟಿದ್ದಾರೆ Modi? ಎಷ್ಟೆಲ್ಲ ಬದಲಾವಣೆಗಳನ್ನ ತಂದಾಯ್ತು ದೇಶದಲ್ಲಿ. ತ್ರಿವಳಿ ತಲಾಕ್, ಈ ಕಡೆ ವಕ್ಫ್ ಬಿಲ್ ಇರಬಹುದು, ಮತ್ತೆ ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡೋದಿಕ್ಕೆ ಹೊರಟಿರೋದು, ಎಸ್ ಐ ಆರ್ ಈಗ ದೇಶದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ. ಸೊ ಬಹಳಷ್ಟು ಬದಲಾವಣೆಗಳು ದೇಶದಲ್ಲಿ ಆಗಲೇಬೇಕು ಸ್ವಸ್ಥ ವಿಕಸಿತ ಭಾರತಕ್ಕೆ ಅಂತ ಹೊರಟು ನಿಂತಿದ್ದಾರಲ್ವ Modi. ಈಗಾಗಲೇ ಹಲವನ್ನ ಸಾಧಿಸುವ ಮೂಲಕ ಈಗ ಮತ್ತೊಂದು ಮಹತ್ವದ್ದು, ಮತ್ತಿದು ಇಡೀ ದೇಶದ ಆಧಾರವಾಗಿರುವಂಥದ್ದು. ಇದು ನಮಗೆ ಆಲ್ರೆಡಿ ಇರುವ ಶಕ್ತಿ, ಭಾರತದ ಶಕ್ತಿ. ಇದನ್ನ ಮರುಸ್ಥಾಪಿಸಿ ಬಿಟ್ರೆ Modi, ಇತಿಹಾಸ ಈ ಕೊಡುಗೆಯನ್ನಂತೂ, ನರೇಂದ್ರ Modi ಈ ಕೊಡುಗೆಯನ್ನಂತೂ ಎಂದಿಗೂ ಮರೆಯೋದಕ್ಕೆ ಸಾಧ್ಯವಾಗದಂತಹ ಒಂದು ಛಾಪನ್ನ ಮೂಡಿಸುತ್ತೆ. ಅಷ್ಟು ದೊಡ್ಡ ಹೆಜ್ಜೆಯನ್ನ ತಗೊಳ್ತಿದ್ದಾರೆ ಈಗ Modi. ಬ್ರಿಟಿಷರು ಬಂದು ಹಾಳು ಮಾಡಿ ಹೋಗಿದ್ದನ್ನ ಮತ್ತೆ ಸರಿ ಮಾಡೋದಿಕ್ಕೆ ನಿಂತಿದ್ದಾರೆ. ಭಾರತದ ರೂಟ್ಸ್, ನಮ್ಮ ಬೇರುಗಳು ಎಲ್ಲಿವೆ, ಗಟ್ಟಿಯಾಗಿ ಭಾರತ, ಇಷ್ಟು ಶ್ರೇಷ್ಠವಾದ ಭಾರತ ನಿಂತಿದ್ದಿದ್ದೇ ಈ ನೆಲಗಟ್ಟಿನ ಮೇಲೆ. ಅದನ್ನ ಅಲುಗಾಡಿಸ್ಬಿಟ್ರು ಬ್ರಿಟಿಷರು ಬಂದು. ಬೇರೆ ಏನೂ ಅಲ್ಲ, ಶಿಕ್ಷಣ. ನಮ್ಮ ಶಿಕ್ಷಣ ಪದ್ಧತಿಯನ್ನ, Gurukul ಪದ್ಧತಿಯನ್ನ ಸ್ಕಿಲ್ ಕಲಿಸುವಂತ ವಿದ್ಯೆ ಜೊತೆ ಜೊತೆಗೆ, ವಿನಯದ ಜೊತೆ ಜೊತೆಗೆ ನಮ್ಮ ದೈಹಿಕ ಸ್ವಾಸ್ಥ್ಯವನ್ನ ಕಾಪಾಡಿಕೊಳ್ಳುವ ಮತ್ತು ಅವರವರ ಹುಟ್ಟು ಬಂದಂಥ ಮೂಲದಿಂದ ಕಲ್ತ್ಕೊಳ್ಳುವ ಸ್ಕಿಲ್ಸ್ ಇರಬಹುದು, ಮತ್ತೆ ಓವರ್ ಆಲ್ ಅವ್ರ ಸಾಮರ್ಥ್ಯ ಏನು, ಪ್ರತಿಯೊಬ್ಬ ವ್ಯಕ್ತಿಯ ಭಿನ್ನ ಸಾಮರ್ಥ್ಯಗಳನ್ನು ಗುರುತಿಸಿ ಕಲಿಸುವಂಥ ಒಂದು ಆ, ಅವಕಾಶ ನಮ್ಮ Gurukul ಪದ್ಧತಿಯಲ್ಲಿತ್ತು. ಹಾಗಾಗಿ ಭಾರತವನ್ನು ಯಾರೂ ಟಚ್ ಮಾಡೋಕ್ಕಾಗ್ತಿರ್ಲಿಲ್ಲ. ಇದೆಲ್ಲ ಗೊತ್ತಿರೋದೆ, ಇತಿಹಾಸ ಗೊತ್ತು ನಮಗೆ. ಮೆಕಾಲೆ, ಬ್ರಿಟಿಷರು ಯಾವ ರೀತಿ ಭಾರತ ಶೇಕ್ ಮಾಡಬಹುದು ಅಂದ್ರೆ ಅದಕ್ಕಿರುವಂಥ ಒಂದೇ ಒಂದು ಅವಕಾಶ ಇವರ ಈ ಶಿಕ್ಷಣ ಪದ್ಧತಿಯನ್ನು ಚೇಂಜ್ ಮಾಡಬೇಕು. ನೋಡೋದಕ್ಕೆ ಇವರು ಭಾರತೀಯರಾಗಿರ್ಬೇಕು, ಆದ್ರೆ ಒಳಗೆ ಅವರ ಒಳಗಡೆ ಪಾಶ್ಚಿಮಾತ್ಯ ರೀತಿ ನೀತಿಗಳನ್ನು ತುಂಬಿ ಬಿಡಬಹುದು. ಶಿಕ್ಷಣ ಒಂದು ಶೇಕ್ ಮಾಡಿದ್ರೆ ಸಾಕು, ಶಿಕ್ಷಣನೇ ಇವ್ರಿಗೆ ಅತ್ಯಂತ ದೊಡ್ಡ ಬಲವಾಗಿರೋದು ಅಂತ ತಲೆ ಕೆಳಗೆ ಮಾಡಿಬಿಟ್ರು. ಯಶಸ್ವಿ ಆದ್ರೂ ಇದನ್ನ ಮಾಡುವಲ್ಲಿ ಬ್ರಿಟಿಷರು. ಈಗ ನಾವು ಅಲ್ಲಲ್ಲೇ ಬಿದ್ದು ಒದ್ದಾಡ್ತಾ ಇದ್ದೀವಿ. ಅದೇ ಶಿಕ್ಷಣ ಪದ್ಧತಿ, ಎಜುಕೇಶನ್ ಅಂದ್ರೆ ಎಕ್ಸಾಮು, ಸ್ಕಿಲ್ಸ್ಗಿಂತ ಜಾಸ್ತಿ ನಮಗೆ ಮಾರ್ಕ್ಸೇ ಇಂಪಾರ್ಟೆಂಟ್ ಅನ್ನುವಂಥ ಪದ್ಧತಿಯಲ್ಲಿ ಬಿದ್ದು ಒದ್ದಾಡ್ತಿದ್ದೀವಿ. ಅದರ ನಡುವೆಯೂ ಕೂಡ ನಮ್ಮ ರೂಟ್ಸ್ ಅಷ್ಟು ಗಟ್ಟಿಯಾಗಿರೋದ್ರಿಂದ ಟ್ಯಾಲೆಂಟನ್ನು ಸಾಯಿಸೋಕ್ಕಾಗಿಲ್ಲ. ಭಾರತ ಟ್ಯಾಲೆಂಟ್ಗೆ ಯಾವತ್ತೂ ಕೊರತೆಯಾಗಿಲ್ಲ. ಇನ್ನು ಆ ಪದ್ಧತಿಯೇ ಇದ್ದಿದ್ರೆ ಏನಾಗ್ತಿತ್ತಲ್ವಾ? ಮೂರು ದಿನಗಳ ಮೀಟಿಂಗ್ ನರೇಂದ್ರ Modi ಅವರು ಮಾಡ್ತಿದ್ದಾರೆ ಈಗ.
ದೊಡ್ಡ ಮಟ್ಟದಲ್ಲಿ ಮತ್ತೆ ಆ ಪದ್ಧತಿ ಪದ್ಧತಿ ಅಂದರೆ ಬೇರೆ ಸ್ವರೂಪದಲ್ಲಿರಬಹುದು, ಬಟ್ ಅದೇ ಅದೇ ವ್ಯಾಲ್ಯೂಸ್ ನಮ್ಮ ಎಜುಕೇಷನಲ್ಲಿರಬೇಕು. ಸ್ಕಿಲ್ ಬೇಸ್ಡ್ ಆಗಿರಬೇಕು. ಪಾಸ್ ಆದ್ನಾ ಫೇಲ್ ಆದ್ನಾ ಅನ್ನೋದಲ್ಲ, ಜಾಬ್ ಕ್ರಿಯೇಷನ್ನು ಎಲ್ಲ ಕಡೆಯಿಂದ ಸುಲಭವಾಗಿ ಆಗಬೇಕು. ಸ್ಕಿಲ್ ಬೇಸ್ಡ್ ಆಗಿ ಅವರು ಚಿಕ್ಕವರಿದ್ದಾಗ್ಲಿಂದಾನೇ Yoga, ಫಿಟ್ನೆಸ್ಸು, ಸ್ಪೋರ್ಟ್ಸು ಮತ್ತು ಸ್ಕಿಲ್ ಬೇಸ್ಡ್ ಆಗಿ ಅವರ ಎಜುಕೇಷನ್ ಸ್ಟಾರ್ಟ್ ಆಗಬೇಕು. ಈ ಮಾಡೆಲನ್ನು ರೆಡಿ ಮಾಡೋದಕ್ಕೆ ತುಂಬ ಸೀರಿಯಸ್ ಆಗಿ Modi ಈಗ ಕರೆ ಕೊಟ್ಟಿದ್ದಾರೆ, ಕೆಲಸ ಶುರು ಮಾಡ್ತಿದ್ದಾರೆ. ಇದೇ ಡಿಸೆಂಬರ್ ಇಪ್ಪತ್ತಾರು ಇಪ್ಪತ್ತ ಎಂಟು ಮೀಟಿಂಗ್ ಇರುತ್ತೆ. ಎಲ್ಲ ರಾಜ್ಯಗಳ ಚೀಫ್ ಸೆಕ್ರೆಟರೀಸ್ ಜೊತೆಗೆ ಮೀಟಿಂಗ್ ಇರುತ್ತೆ ಮತ್ತು ಎಲ್ಲ ರಾಜ್ಯಗಳಿಗೆ ಈ ನಿಟ್ಟಿನಲ್ಲಿ ಆದೇಶವನ್ನು ಹೊರಡಿಸ್ತಿದ್ದಾರೆ Modi. ಹೇಗಿರಬೇಕು ಎಜುಕೇಶನ್, ನಮ್ಮ ಎಜುಕೇಶನ್ ಸಿಸ್ಟಮ್ ಅನ್ನ ಯಾವ ರೀತಿ ಬದಲಿಸಬೇಕು, ಆಯಾ ರಾಜ್ಯವಾರು ಆ ಕೆಲಸ ಆಗಬೇಕಾಗತ್ತೆ. ಅದನ್ನ ಈಗ ತುಂಬಾ ಸೀರಿಯಸ್ ಆಗಿ ಇಂಪ್ಲಿಮೆಂಟ್ ಮಾಡೋದಕ್ಕೆ Modi ಹೋಗ್ತಿರೋದು. ಯಾಕಂದ್ರೆ Demographic divedend ಅಂದ್ರೆ ಏನು, ಕೆಲಸ ಮಾಡುವಂಥ ವಯೋಮಾನದವರು ಎಷ್ಟಿದ್ದಾರೆ ಒಂದು ದೇಶದಲ್ಲಿ ಅನ್ನೋದೇ ಆ ದೇಶದ ಸಂಪತ್ತು. ಅದ ಇಲ್ಲದೆ ಇವತ್ತು ಒದ್ದಾಡ್ತಾ ಇವೆ ರಾಷ್ಟ್ರಗಳು, ಬೇರೆ ಬೇರೆ ರಾಷ್ಟ್ರಗಳು ನೋಡ್ತಾ ಇದೀವಿ. ಚೀನಾ ಅಂತೂ ಕಂಗಾಲಾಗಿ ಹೋಗಿದೆ. ಚೀನಾ ಇಳಿಮುಖ ಆಗೋದಕ್ಕೆ ಇದು ಒಂದು ಬಹಳ ದೊಡ್ಡ ಕಾರಣ. ಜನಸಂಖ್ಯೆ ಕಂಟ್ರೋಲ್ ಮಾಡೋಕೆ ಒದ್ದಾಡಿದ್ರು, ಈಗ ಮಕ್ಕಳು ಬೇಕು ಇನ್ನೂ ಅಂತ ಸರ್ಕಾರನೇ ನೀತಿಗಳನ್ನ ತರ್ತಾ ಇದೆ. ಗಮನಿಸ್ತಿದೀವಿ, ಮೂರಾಗ್ಲಿ ನಾಲ್ಕಾಗ್ಲಿ ಅಂತ. ಭಾರತ ಆ ನಿಟ್ಟಿನಲ್ಲಿ ಬಹಳ ದೊಡ್ಡ ಬಲವನ್ನ ಹೊಂದಿದೆ. ಎರಡ್ ಸಾವಿರದ ನಾಲ್ ನಲವತ್ತರಷ್ಟೊತ್ತಿಗೆ ನಮ್ಮ ಆ ಶಕ್ತಿ, ದುಡಿಯುವ ವರ್ಗದ ಶಕ್ತಿ ಇನ್ನೂ ಹೆಚ್ಚಿನ ಮಟ್ಟವನ್ನು ತಲುಪತ್ತೆ, ಆಲ್ಮೋಸ್ಟ್ ಡಬಲ್ ಆಗತ್ತೆ. ಆ ಸಮಯಕ್ಕೆ ಸರಿಯಾಗಿ ನಾವು ತಯಾರಾಗಿರ್ಬೇಕು. ಎರಡು ಸಾವಿರದ ನಲವತ್ತರಷ್ಟೊತ್ತಿಗೆ Modi ಕಂಡಿರುವ ಈ ಕನಸು ನನಸಾಗ್ಬಿಟ್ರೆ ಭಾರತ ಜಗತ್ತಿನಲ್ಲಿ ಏನಾಗತ್ತೆ ಅನ್ನೋದನ್ನ ಊಹಿಸ್ಕೊಳ್ಳೋಕೆ ಸಾಧ್ಯವಿಲ್ಲ, ಅಷ್ಟು ಪವರ್ಫುಲ್ ಆಗುತ್ತೆ. ತ್ವರಿತಗತಿಯಾಗಿ ಕ್ವಿಕ್ ಆಗಿ ಮಾಡಬೇಕಾಗಿರೋ ಕೆಲಸ ಈಗ ನಮ್ಮ ಎಜುಕೇಶನ್ ಸಿಸ್ಟಮ್. ಅಂದ್ರೆ ಈಗ ಈಗ ಶುರು ಮಾಡ್ತಿರೋರು ಎಜುಕೇಶನ್, ಇನ್ನು ಒಂದು ಎರಡು ಮೂರು ವರ್ಷದಲ್ಲಿ ಶುರು ಮಾಡ್ತಿರೋರು ಇದೇ ರೀತಿಯಲ್ಲಿ ಡೆವಲಪ್ ಆಗಿಬಿಟ್ರೆ ಇನ್ನು ಹದಿನೈದರಿಂದ ಇಪ್ಪತ್ತು ವರ್ಷಕ್ಕೆ ಅಷ್ಟೊತ್ತಿಗೆ ಭಾರತದಲ್ಲಿ ಬೇರೆ ರೀತಿಯಲ್ಲಿರುತ್ತೆ ಡೆವಲಪ್ಮೆಂಟು, ಬೇರೆ ರೀತಿಯಲ್ಲಿರುತ್ತೆ ಉದ್ಯೋಗ, ಎಲ್ಲ ವಲಯಗಳಲ್ಲೂ ಕೂಡ ಸ್ಕಿಲ್ಲು. ನಾವು ತುಂಬಾನೇ ತುಂಬಾನೇ ತ್ವರಿತಗತಿಯಲ್ಲಿ ಬೆಳವಣಿಗೆಯನ್ನು ನೋಡಬಹುದು. ಹಾಗಾಗಿ ಆ ನಿಟ್ಟಿನಲ್ಲಿ ಈಗ ಕೆಲಸವನ್ನು ಶುರು ಮಾಡ್ತಾ ಇರೋದು. ಸಣ್ಣ ಮಕ್ಕಳಿದ್ದಾಗೇನೆ ಯಾವ ರೀತಿ ಹೈಯರ್ ಎಜುಕೇಷನ್ಗೆ ಅವರು ರೆಡಿ ಆಗಬೇಕು. ಸ್ಕಿಲ್ಲಿಂಗು, ಸ್ಪೋರ್ಟ್ಸು, ಯೂತ್ ವೆಲ್ಫೇರು ಅಂದರೆ ಯಾವುದೇ ಬಗೆಯ ಶಿಕ್ಷಣ ಇರ್ಬೋದು, ಗೌರ್ಮೆಂಟ್ ಸ್ಕೂಲಲ್ಲಿ ಕಲಿತಾರ ಅವರು, ಪ್ರೈವೇಟ್ ಸ್ಕೂಲಲ್ಲಿ ಕಲಿತಾರ ಅನ್ನೋದಕ್ಕಿಂತ ಅಂಗನವಾಡಿಯಿಂದ ಹೈಯರ್ ಎಜುಕೇಷನ್ ಅನ್ನೋ ರೀತಿಯಲ್ಲಿ ಲಿಂಕ್ ಮಾಡಿ ಪ್ಲ್ಯಾನ್ ಮಾಡಬೇಕು. ಸೊ ಆ ಬ್ಲೂ ಪ್ರಿಂಟನ್ನು ಈಗ ಕೇಂದ್ರ ಸರ್ಕಾರ ರೆಡಿ ಮಾಡಿದೆ. Human capital ಅನ್ನು ಹೇಗೆ ನಮ್ಮ ದೇಶದ ಅಭಿವೃದ್ಧಿಗಾಗಿ ಬಳಸಿಕೊಳ್ಳಬೇಕು ಅನ್ನುವಂಥ ಒಂದು ಟ್ರಾಜೆಕ್ಟರಿ ರೆಡಿ ಆಗಿರೋದು. ನೆಕ್ಸ್ಟ್ ಟೂ ಡೆಕೇಡ್ಸ್ಗೆ ಅಂದುಕೊಂಡಿದ್ದನ್ನು ಸಾಧಿಸಬೇಕು ಅಂದರೆ ಈಗ ಅದಕ್ಕೆ ಅಡಿಪಾಯ ಗಟ್ಟಿಯಾಗಿ ಹಾಕಬೇಕು. ತ್ರೀ ಡೇ ಮೀಟಿಂಗ್ ಈಗ Modi ಮಾಡ್ತಾ ಇರೋದು. ಫೈವ್ ಡೀಪ್ಲಿ ಇಂಟರ್ ಕನೆಕ್ಟೆಡ್ ಪಿಲ್ಲರ್ಸ್ ಯಾವ ರೀತಿ ಸೆಟ್ ಆಗಬೇಕು ಅನ್ನೋದನ್ನ ಇಲ್ಲಿ ಬ್ಲೂ ಪ್ರಿಂಟ್ ರೆಡಿ ಮಾಡ್ತಿದ್ದಾರೆ. Early childhood education, schooling, skilling, higher education, sports, youth welfare, ಇಷ್ಟು ಪಾಯಿಂಟ್ಸ್ ಅನ್ನ ಕವರ್ ಮಾಡಿ ಪ್ಲಾನ್ ಅನ್ನ ಈಗ ಕೇಂದ್ರ ಸರ್ಕಾರ ರೆಡಿ ಮಾಡಿರೋದು. ವಿಶೇಷವಾಗಿ ಗ್ರಾಜುಯೇಟ್ಸ್ಗಷ್ಟೇ ಅಲ್ಲ, ಡ್ರಾಪ್ ಔಟ್ಸ್ಗೆ ಕೆಲಸ ಹೇಗೆ ಸೃಷ್ಟಿಯಾಗಬೇಕು ದೇಶದಲ್ಲಿ ಅಂದ್ರೆ ಅದಕ್ಕೆ ಪೂರಕವಾದ ಸ್ಕಿಲ್ ಅವ್ರಿಗೆ ಸಣ್ಣ ವಯಸ್ಸಿನಿಂದ. ಚೀನಾ ಏನ್ ಮಾಡುತ್ತೆ? ಚೀನಾ ಫಸ್ಟೇ ಇಲ್ಲಿ ಎಕ್ಸಾಮ್ ಶುರು ಮಾಡಿಬಿಡಲ್ಲ. ಚೀನಾದಲ್ಲಿ ಬುಟ್ಟಿ ಹೆಣೆಯೋದು ಹೇಳ್ಕೊಡ್ತಾರೆ, ಅಡುಗೆ ಮಾಡೋದು ಹೇಳ್ಕೊಡ್ತಾರೆ. ಏನೇನು ಕುಲ ಕಸುಬುಗಳು ಅಂತ ನಮ್ಮಲ್ಲಿರ್ಲಿಲ್ವಾ, ಅದೇ ನಮ್ಮಲ್ಲಿದ್ದಿದ್ದು ಅದೇ. ನಮ್ಮ ದೇಶ ಇಷ್ಟು ಬಲಿಷ್ಠವಾಗಿದ್ದಿದ್ದಕ್ಕೂ ಕಾರಣ ವೆರಿ ಕ್ಲಿಯರ್ ಆಗಿ ನಮ್ಮ ಎಜುಕೇಶನ್ ಅಲ್ವಾ. ಆ ಕಸುಬುಗಳನ್ನ ಕಲಿಸೋ ಕೆಲಸ ಫಸ್ಟ್ ಆಗಬೇಕು. ಆ ಮೂಲಕ ಎಲ್ಲರೂ ದುಡಿಮೆ ಅಂದ್ರೆ ಕೆಲಸ ಅಂದ್ರೆ ಇಂಥದ್ದೇ ಅನ್ನೋ ರೀತಿಯಲ್ಲಾಗದೆ ವೈವಿಧ್ಯಮಯವಾದ ಸ್ಕಿಲ್ ಡೆವಲಪ್ ಆಗಿಬಿಟ್ರೆ ಉದ್ಯೋಗ ಅದೇ ರೀತಿಯಲ್ಲಿ ಸೃಷ್ಟಿಯಾಗತ್ತೆ. ಭಾರತದ ಆರ್ಥಿಕತೆ ಈಗಾಗಲೇ ಇಲ್ಲಾಗಿರೋ ಡೆವಲಪ್ಮೆಂಟು, ಇನ್ಫ್ರಾಸ್ಟ್ರಕ್ಚರು, ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಕಾರಣದಿಂದಾಗಿ ಇನ್ನು ಯಾವತ್ತೂ ಹಿಂತಿರುಗಿ ನೋಡಲ್ಲ ಭಾರತ, ಅಷ್ಟು ವೇಗವಾಗಿ ಮುನ್ನುಗ್ಗತ್ತೆ ಮತ್ತು ಸೂಪರ್ ಪವರ್ ಆಗತ್ತೆ. ಬಹಳ ಹತ್ತಿರದಲ್ಲಿದೆ ಥರ್ಡ್ ಲಾರ್ಜೆಸ್ಟ್ ಎಕನಾಮಿ ಆಗೋದಕ್ಕೆ ಭಾರತ. ಸೆಕೆಂಡು ಫಸ್ಟ್ ಸ್ಥಾನವನ್ನೂ ಕೂಡ ಪಡ್ಕೊಳ್ಳುವಂಥ ಸಮಯ ದೂರ ಇಲ್ಲ ಅನ್ನೋ ತನಕ ಪ್ರೆಡಿಕ್ಷನ್ಸ್ ಬರ್ತಾ ಇದೆ. ಚೀನಾ ಅಮೆರಿಕವನ್ನ ಮೀರಿಸೋ ರೀತಿಯಲ್ಲಿ ಭಾರತ ಬೆಳೆಯತ್ತೆ. ಕೆಲವು ವರ್ಷಗಳು ಉರುಳ್ತಾ ಹೋಗುವಷ್ಟೊತ್ತಿಗೆ ನಾವು ಅದಕ್ಕೆ ತಯಾರಿನೂ ಮಾಡ್ಕೊಂಡಿರ್ಬೇಕಲ್ಲ. ಸೊ ಇದು ಒಂದು ಮೇಜರ್ ಸ್ಟೆಪ್ ನರೇಂದ್ರ Modi ಸರ್ಕಾರ ಕೈಗೊಳ್ತಾ ಇರೋದು. ಬ್ರಿಟಿಷರು ಹಾಳು ಮಾಡಿ ಹೋದಂಥ, ಬುಡಮೇಲು ಮಾಡಿ ಹೋದಂಥ ವ್ಯವಸ್ಥೆಯನ್ನ ಮತ್ತೆ ಈಗ ತುಂಬಾ ಇಂಪಾರ್ಟೆಂಟ್ ಅಂತ ಕನ್ಸಿಡರ್ ಮಾಡಿ ಕೈಗೆತ್ತಿಕೊಳ್ತಾ ಇರೋದು.
थॉमस बेबिंगटन मैकाले ने भारत को अपनी जड़ों से उखाड़ने के लिए एक बहुत बड़ा अभियान शुरू किया था। उसने ऐलान किया था, मैं ऐसे भारतीय बनाऊंगा वो दिखने में तो भारतीय होंगे लेकिन मन से अंग्रेज होंगे। और इसके लिए मैकाले ने भारतीय शिक्षा व्यवस्था में आमूलचूल परिवर्तन नहीं बल्कि उसका समूल नाश कर दिया। खुद गांधी जी ने भी कहा था कि भारत की प्राचीन शिक्षा व्यवस्था एक सुंदर वृक्ष थी जिसे जड़ से हटाकर नष्ट कर दिया। साथियों, भारत की शिक्षा व्यवस्था में हमें अपनी संस्कृति पर गर्व करना सिखाया जाता था।
भारत की शिक्षा व्यवस्था में पढ़ाई के साथ ही कौशल पर भी उतना ही जोर था। इसलिए मैकाले ने भारत की शिक्षा व्यवस्था की कमर तोड़ने की ठानी और उसमें सफल भी रहा। मैकाले ने यह सुनिश्चित किया कि उस दौर में ब्रिटिश भाषा, ब्रिटिश सोच को ज्यादा मान्यता मिले।
ಮತ್ತು ಇನ್ನೊಂದು ಮೂಲ ಉದ್ದೇಶ ಇಲ್ಲಿ ಫಿಸಿಕಲ್ ಮತ್ತು ಮೆಂಟಲ್ ಫಿಟ್ನೆಸ್ ಬಗ್ಗೆ ಮಕ್ಕಳಿಗೆ ಟ್ರೈನಿಂಗ್ ಆಗಬೇಕಾಗಿರೋದು. ಫುಡ್ ಬಗ್ಗೆ, ಈ ಜಂಕ್ ಫುಡ್ಡು, ಸ್ಕೂಲಲ್ಲೇ ಬರ್ತ್ಡೇ ಕೇಕು, ಚಾಕ್ಲೇಟ್ಸ್ ಇದೆಲ್ಲ ಸಣ್ಣ ವಿಷಯದ ಥರ ಕಾಣಬಹುದು, ಬಟ್ ಇದು ಜನರೇಷನನ್ನೇ ಹಾಳು ಮಾಡಿಬಿಡತ್ತೆ. ಅವರ ಮುಂದೆ ಅವರ ಆರೋಗ್ಯ ಹೇಗಿರುತ್ತೆ, ಅವ್ರ ಲಾಂಗಿಟಿವಿಟಿ ಎಲ್ಲವನ್ನ ನಿರ್ಧಾರ ಮಾಡೋದು ಅವ್ರು ಏನು ಸ್ಟಾರ್ಟ್ ಮಾಡ್ತಾರೆ ಮತ್ತು ಅವ್ರಿಗೆ ಆರೋಗ್ಯ ಆಹಾರದ ಬಗ್ಗೆ ಎಷ್ಟು ತಿಳುವಳಿಕೆ ಇದೆ ಅನ್ನೋದು. ಮನೆಯಲ್ಲಿ, ಸ್ಕೂಲಲ್ಲಿ ಎರಡೂ ಕಡೆ ಜವಾಬ್ದಾರಿ ಇರುತ್ತಲ್ವಾ. ಸೊ ಫಿಟ್ನೆಸ್ ಸಣ್ಣ ವಯಸ್ಸಿನಲ್ಲೇ Yoga ಮತ್ತು ಸ್ಪೋರ್ಟ್ಸ್ಗೆ ಮಹತ್ವ ಕೊಡೋದು, ಅಥ್ಲೆಟಿಕ್ಸು ಈ ರೀತಿಯಲ್ಲಿ ಯಾರಿಗೆ ಸ್ಕಿಲ್ ಇರುತ್ತೋ ಅಂಥವ್ರಿಗೆ ಅವಕಾಶವನ್ನು ಮಾಡಿಕೊಡೋದು. ಸ್ಕೂಲ್ ಕ್ಲಾಸ್ಗೆ ಹೋಗೇ ಕೂತ್ಕೊಳ್ಬೇಕಂತಿಲ್ಲ ಅವರು, ಅವ್ರಿಗೆ ಕನ್ಸೆಷನ್ ಕೊಡುವಂಥ ನಿಯಮ ತರೋದಿರಬಹುದು, ಅದನ್ನು ಮಾಡ್ತಿದ್ದಾರೆ. ಈ ಕೆಲಸ ಮಾಡೋದಕ್ಕೆ ಹಲವಾರು ಇಲಾಖೆಗಳು ಕಂಬೈನ್ಡ್ ಆಗಿ ಕೆಲಸ ಮಾಡಬೇಕು. Education, skill development, youth affairs, culture, health ಮತ್ತು ಆಯುಷ್ ಡಿಪಾರ್ಟ್ಮೆಂಟ್ಸು ಇಷ್ಟೂ ಜನ ಸೇರಿಕೊಂಡು Human capital ಸ್ಪೆಕ್ಟ್ರಮನ್ನು ಈಗ ರೆಡಿ ಮಾಡಬೇಕು ಅನ್ನೋದು Modi ಹೊರಡಿಸಿರುವಂಥ ಆದೇಶ. ಹಾಗೆ ಆರನೇ ಕ್ಲಾಸ್ ಆದಮೇಲೆ ಕಂಪ್ಲೀಟ್ಲಿ ಸ್ಕಿಲ್ ಬೇಸ್ಡ್ ಎಜುಕೇಷನ್, ಅಂದರೆ ಅವರು ಏನೋ ಒಂದು ಕೆಲಸ ಮಾಡಕ್ಕೆ ಕಲಿತಾರೆ. ಅಲ್ಲಿ ತನಕ ಆರನೇ ಕ್ಲಾಸಿಗೆ ಬರೋ ತನಕ ಮುಂದೆ ಭವಿಷ್ಯದ ಹೈಯರ್ ಎಜುಕೇಷನ್ನು ಮತ್ತೊಂದು ಓದಬೇಕಾಗಿರೋದು, ಹಾಗೆ Yoga, ಫಿಟ್ನೆಸ್ಸು ಇದೆಲ್ಲದರ ಇಂಟ್ರೊಡಕ್ಷನ್ ಆರನೇ ಕ್ಲಾಸ್ಗೆ ಬರ್ತಾ ಇದ್ದ ಹಾಗೆ ಶುರು ಆಗ್ಬಿಡ್ಬೇಕು. ಪ್ರಾಕ್ಟಿಕಲ್ ಆಗಿ ಮಕ್ಕಳು ಯಾವುದೋ ಒಂದು ಸ್ಕಿಲ್ ಕಲಿಯೋದಕ್ಕೆ ಶುರು ಮಾಡ್ಬಿಡ್ ಮಾಡಿಬಿಡ್ಬೇಕು. ಆ ರೀತಿ ಟ್ರೈನಿಂಗನ್ನು ಸ್ಕೂಲ್ಗಳು ಮಾಡಲೇಬೇಕು. ಆ ನಿಯಮವನ್ನು ತರೋದಕ್ಕೆ ತಯಾರಿಯನ್ನು ಈಗ ಕೇಂದ್ರ ಸರ್ಕಾರ ಶುರು ಮಾಡಿರೋದು. ಮತ್ತು ಅವರ ಕರಿಕ್ಯುಲಮ್ಮು, ಅವರ ಸಿಲೆಬಸ್ಸು ಯಾವ ರೀತಿ ಡಿಸೈನ್ ಆಗುತ್ತೆ, tech ready work force develop ಮಾಡೋ ರೀತಿಯಲ್ಲಿ. ಮುಂದೆ ಈಗ ಜಗತ್ತಿನಲ್ಲಿ ಎಲ್ಲೂ ಕೂಡ ಈ ಕೆಲಸ ಮಾಡೋ ವರ್ಗದ ಆ ವಯಸ್ಸಿನ ಜನನೇ ಇಲ್ಲ, ಕಡಿಮೆ ಆಗ್ತಿದ್ದಾರೆ. ಚೀನಾ, ಜಪಾನ್ ತುಂಬ ರಾಷ್ಟ್ರಗಳಲ್ಲಿ ತಗೊಂಡ್ರೆ ಇಳಿಮುಖವಾಗ್ತಿದೆ. ಅದರಲ್ಲೂ ಅಭಿವೃದ್ಧಿ ಹೊಂದಿರೋ ರಾಷ್ಟ್ರಗಳಲ್ಲಿ ಜನಸಂಖ್ಯೆ, ದುಡಿಯೋ ಜನಸಂಖ್ಯೆ ಇನ್ನೂ ಕಡಿಮೆ ಆಗ್ತಾ ಇದೆ. ಸೊ ಭಾರತ ಒಂದು ಕಾಂಟಿನೆಂಟ್ ಸೈಜ್ ಇರೋದ್ರಿಂದ ಇಲ್ಲಿನ ಜನಸಂಖ್ಯೆ ಮೇಲೆ ಬರೀ ಭಾರತ ಅಲ್ಲ, ಜಗತ್ತೇ ಡಿಪೆಂಡ್ ಆಗುತ್ತೆ. ನಮ್ಮ ಟ್ಯಾಲೆಂಟ್ಸನ್ನು ಯೂಸ್ ಮಾಡ್ಕೊಳ್ಳೋದಕ್ಕೆ ಜಗತ್ತು ಕಾಯ್ತಾ ಇದೆ. ಹಾಗಾಗಿ ಅದೆಲ್ಲವನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ತಯಾರಿ ಮಾಡಬೇಕಾಗತ್ತೆ. ಈಗ ಎಲ್ಲ ಸ್ಕೂಲ್ಗಳಲ್ಲೂ ಕೂಡ ಸ್ಪೋರ್ಟ್ಸ್ ಇನ್ಫ್ರಾಸ್ಟ್ರಕ್ಚರನ್ನು ಡೆವಲಪ್ ಮಾಡೋದು, N C C, N S S, youth clubs, national credit framework ಅಡಿಯಲ್ಲಿ ತುಂಬ ಪ್ರಮುಖ ಅನ್ನೋ ರೀತಿಯಲ್ಲಿ ಎಲ್ಲ ಕಡೆ ಅದಕ್ಕೆ ಅವಕಾಶ, ಇನ್ಫ್ರಾಸ್ಟ್ರಕ್ಚರನ್ನು ಮಾಡಿಕೊಡೋದು. ಎಲ್ಲಕ್ಕಿಂತ ಪ್ರಮುಖವಾಗಿ ಇದರ ಉದ್ದೇಶ ಏನು ನೋಡಿ, ಇನ್ನು ಹತ್ತು ಮಿಲಿಯನ್ ಇಂಟರ್ನ್ಶಿಪ್ ಎರಡು ಸಾವಿರದ ಮೂವತ್ತೈದರಷ್ಟೊತ್ತಿಗೆ, ಅಂದರೆ ಇನ್ನು ಹತ್ತು ವರ್ಷದಲ್ಲಿ ಎರಡು ಸಾವಿರದ ಮೂವತ್ತೈದರಷ್ಟೊತ್ತಿಗೆ ದೇಶದಲ್ಲಿ ಹತ್ತು ಮಿಲಿಯನ್ ಇಂಟರ್ನ್ಶಿಪ್ಪು ವರ್ಷಕ್ಕೆ ಕ್ರಿಯೇಟ್ ಆಗಬೇಕು. ಒಂದು ವರ್ಷಕ್ಕೆ ಕನಿಷ್ಠ ಅಂದರೆ ಹತ್ತು ಮಿಲಿಯನ್ ಇಂಟರ್ನ್ಶಿಪ್ ಕ್ರಿಯೇಟ್ ಆಗಬೇಕು. Stronger industry linkages, enhanced R and D ecosystem, ಈ ಮೂಲಕ ಭಾರತ ಎದ್ದು ನಿಲ್ಲತ್ತೆ ನೆಕ್ಸ್ಟ್ ಲೆವೆಲಲ್ಲಿ ಅನ್ನೋದು ಪ್ಲ್ಯಾನು. ಆ ಕೆಲಸವನ್ನು, ಆ ಮೀಟಿಂಗನ್ನು ಈಗ ಶುರು ಮಾಡ್ತಿರೋದು. ಮತ್ತೆ ಮೊನ್ನೆ ಅಷ್ಟೇ ಕಾರ್ಯಕ್ರಮದಲ್ಲಿ ಒಂದು ಮಾತಾಡಿದ್ರು Modi, ಮೆಕಾಲೆ ಬ್ರಿಟಿಷರು ಏನು ಉದ್ದೇಶ ಇಟ್ಕೊಂಡಿದ್ರು, ಏನು ಮಾಡಿದ್ರು ಅಂತ. ಹಾಗೆ ಆ ಮಾತುಗಳು ಬಂದಿದ್ದು, ಆ ವೇದಿಕೆಯನ್ನ ಆಯ್ಕೆ ಮಾಡ್ಕೊಂಡಿದ್ದು ಸುಮ್ ಸುಮ್ಮನೆ ಅಲ್ಲ, ತುಂಬಾ ಸೀರಿಯಸ್ ಸ್ಟೆಪ್ ತಗೊಳ್ತಾರೆ Modi ಅಂತಾನೆ ಹೇಳಲಾಯ್ತು. ಆ ನಿಟ್ಟಿನಲ್ಲಿ ಈಗ ಬ್ಲೂ ಪ್ರಿಂಟೇ ರೆಡಿ ಆಗ್ಬಿಟ್ಟಿದೆ. Modi ಮಾತುಗಳನ್ನ ಕೇಳಿಸ್ಕೊಂಡ್ರೆ ಭಾರತ ಇದೊಂದು ದೊಡ್ಡ ಬದಲಾವಣೆ ಮಾಡಲೇಬೇಕಾಗಿದೆ. ಐದು ವರ್ಷ ತಡ ಆದ್ರೂ ಪರವಾಗಿಲ್ಲ, ಐದು ವರ್ಷ ಅಲ್ಲ ಹತ್ತು ವರ್ಷ ತಗೊಂಡ್ರೂ ಪರವಾಗಿಲ್ಲ, ಭಾರತ ಮುಂದೆಂದೂ ಕೂಡ ಹಿಂದಿರುಗಿ ನೋಡಬಾರ್ದು. ಅಂಥದ್ದೊಂದು ವ್ಯವಸ್ಥೆ ಮತ್ತೆ ಬರಬೇಕಾಗಿದೆ. ಇರೋದೇ ಅದು ನಮಗೆ ಹೊಸದಲ್ಲ ಅದು, ಆದ್ರೆ ಮತ್ತೆ ಬರಬೇಕಾಗಿದೆ. ನಮ್ಮ ಗತವೈಭವವನ್ನು ಸ್ಥಾಪಿಸೋದಿಕ್ಕೆ ಈಗ Modi ದೊಡ್ಡ ಹೆಜ್ಜೆಯನ್ನ ಇಟ್ಟಿರೋದು. ಕಂಪಲ್ಸರಿಯಾಗಿ ಈ ಸಿಸ್ಟಮ್ ಇಂಪ್ಲಿಮೆಂಟ್ ಆಗುವಷ್ಟೊತ್ತಿಗೆ ಬಹಳಷ್ಟು ಟೂರ್ನಮೆಂಟ್ಸ್ ಇಟ್ಟು ಟ್ಯಾಲೆಂಟ್ ಹಂಟ್ ಮಾಡೋದು, ಟ್ಯಾಲೆಂಟ್ ಸ್ಪಾಟಿಂಗ್ ಮಾಡೋದು, ಆ ಮೂಲಕ ಸ್ಪೋರ್ಟ್ಸ್ಗೆ ಒತ್ತು ಮತ್ತು ಫಿಟ್ನೆಸ್ಗೆ, ಫಿಟ್ ಇಂಡಿಯಾಗೆ ಒತ್ತು ಕೊಡೋದು, ಫಿಟ್ ಇಂಡಿಯಾ ಮೂಮೆಂಟ್ಗೆ ಒತ್ತು ಕೊಡುವಂಥದ್ದು, ಅಥ್ಲೀಟ್ಸ್ಗೆಲ್ಲ ಫ್ಲೆಕ್ಸಿಬಲ್ ಸ್ಕೂಲಿಂಗ್ ಅವರ್ಸ್ ಎಲ್ಲ ಮಾಡೋದು. ಇದು ಪ್ರಮುಖವಾಗಿ ಇಂಪ್ಲಿಮೆಂಟ್ ಆಗಿಬಿಟ್ರೆ ರಾಜ್ಯಗಳು ಮತ್ತೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಈ ಕೆಲಸವನ್ನ ಮಾಡಿಬಿಟ್ರೆ ಎರಡು ಸಾವಿರದ ಮೂವತ್ತೈದರಷ್ಟೊತ್ತಿಗೆ ಭಾರತ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಆ ಕೆಲಸ ಹತ್ತು ವರ್ಷದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗ್ಲಿಕ್ಕಿಲ್ಲ, ಆದ್ರೆ ಹತ್ತು ವರ್ಷಕ್ಕೆ ಇಷ್ಟು ಬದಲಾವಣೆಯನ್ನ ತಂದು ಬಿಡತ್ತೆ. ನೋಡಿ, ನಮ್ಮ ನಂಬರ್ಸ್ ನೋಡಿದ್ರೆ ವರ್ಕಿಂಗ್ ಏಜ್ ಪಾಪ್ಯುಲೇಷನ್, ಈ Demographic divedend ನೋಡಕ್ ಹೋದ್ರೆ ಅರವತ್ತೆಂಟು ಪರ್ಸೆಂಟ್ಗೆ ಮೇಲಕ್ಕೆ ಹೋಗಿದೆ. ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಇದ್ದಿದ್ದು ಈಗ ಅದು ಅರವತ್ತೆಂಟು ಪರ್ಸೆಂಟ್ಗೆ ಹೋಗಿದೆ. ಅದಿನ್ನು ಎರಡು ಸಾವಿರದ ನಲವತ್ತಕ್ಕೆ ಬಹಳ ಉತ್ತಮ ಗುಣಮಟ್ಟದ ನಂಬರನ್ನು ನೋಡ್ತೀವಿ ನೋಡ್ತೀವಿ ನಾವು. ಈ ವರ್ಕಿಂಗ್ ಏಜ್ ಪಾಪ್ಯುಲೇಷನ್ ಅಂತ ನೋಡಿದಾಗ ಅದು ಹೆಚ್ಚಿಗೆ ಆಗ್ತಾನೆ ಹೋಗ್ತಾ ಇದೆ ಭಾರತದಲ್ಲಿ. ವೆರಿ ಪಾಸಿಟಿವ್ ಸೈನ್ ಯಾವುದೇ ದೇಶಕ್ಕೆ ಇದು. ಫರ್ಟಿಲಿಟಿ ರೇಟ್ ಡಿಕ್ಲೈನ್ ಆಗದೆ ಇರೋ ರೀತಿ ನೋಡ್ಕೊಳ್ಳೋದು ಮತ್ತು ಎಕನಾಮಿಕ್ ಪ್ರೊಡಕ್ಟಿವಿಟಿ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ ಒಂದು ದೇಶದ ಸ್ವಸ್ಥ ಆರ್ಥಿಕ ಬೆಳವಣಿಗೆಗೆ, ಬದಲಾಗಿ ಹೆಲ್ತ್ ಹೆಲ್ತ್ ಸರಿ ಇದ್ರೆ ಪ್ರೊಡಕ್ಟಿವಿಟಿ ಜಾಸ್ತಿ ಇರುತ್ತೆ. ಒಂದು ಮನೇಲೇ ಎಕ್ಸಾಂಪಲ್, ನಾಲ್ಕು ಜನ ಆರಾಮಾಗಿದ್ರೆ ಹೇಗಿರುತ್ತೆ ಆ ಮನೆಯ ಅಭಿವೃದ್ಧಿ, ಅವರು ಮಲಗಿದ್ರೆ ಹೆಂಗಿರತ್ತೆ ಅಲ್ವಾ? ಸೊ ಎಕನಾಮಿಕ್ ಪ್ರೊಡಕ್ಟಿವಿಟಿಗೆ ಡೈರೆಕ್ಟಾಗಿ ನೋಡದೆ ಅವರ ಹೆಲ್ತು, ಎಜುಕೇಷನು, ಎಂಪವರ್ಮೆಂಟ್ ಈ ನಿಟ್ಟಿನಲ್ಲಿ ಮೇಜರ್ ಇನ್ವೆಸ್ಟ್ಮೆಂಟನ್ನು ಮಾಡ್ತಿದೆ ಈಗ ಭಾರತ ಸರ್ಕಾರ. ಸೊ ಬ್ರಿಟಿಷರು ಕೊಟ್ಟಂತಹ ಅತಿ ದೊಡ್ಡ ಪೆಟ್ಟಿದು, ಭಾರತಕ್ಕೆ ಅತಿ ದೊಡ್ಡ ಮೋಸ ಮಾಡಿರೋದು ಅಂದ್ರೆ ನಮ್ಮ ಎಜುಕೇಶನ್ ಸಿಸ್ಟಮ್ ಅನ್ನ ಹಾಳು ಮಾಡಿ ಹೋಗಿರೋದು. ಅದನ್ನ ಸರಿ ಮಾಡೋಕೆ ನಿಂತಿದೆ ಈಗ ಕೇಂದ್ರ ಸರ್ಕಾರ. ಬಹಳ ಬೇಗ ಆಗಬೇಕಾಗಿರೋದು ಮತ್ತೆ ಇದು ಅನಿವಾರ್ಯ ಇವತ್ತಿನ ಪರಿಸ್ಥಿತಿಯಲ್ಲಿ ಭಾರತ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕಂದ್ರೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.